ತ್ವರಿತಗತಿಯಲ್ಲಿ ಮಲೆಬೆನ್ನೂರಿನ ಶಾಶ್ವತ ಕುಡಿಯುವ ನೀರಿನ ಯೋಜನೆಯನ್ನು ಪೂರ್ಣಗೊಳಿಸುವುದು. ವಿಮಾನ ನಿಲ್ದಾಣವನ್ನು ಜಿಲ್ಲೆಯ ಸೂಕ್ತ ಸ್ಥಳದಲ್ಲಿ ನಿರ್ಮಿಸುವುದು. ಕೆರೆಗಳ ನಿರ್ಮಾಣ ಹಾಗೂ ಪ್ರತಿ ತಾಲೂಕಿನಲ್ಲಿ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಜಾರಿಗೊಳಿಸುವುದು. ಚನ್ನಗಿರಿ ಮಾರ್ಗವಾಗಿ ಶಿವಮೊಗ್ಗ ಚಿತ್ರದುರ್ಗ ಮಧ್ಯೆ ರೈಲ್ವೆ ಯೋಜನೆ ಮಾಡುವ ಮುಖಾಂತರ ಅಡಕೆ ಹಾಗೂ ಇನ್ನಿತರ ಕೃಷಿ ಉತ್ಪನ್ನಗಳನ್ನು ದೆಹಲಿ ಹಾಗೂ ಇತರೆ ಕಡೆ ವ್ಯಾಗನ್ ಮೂಲಕ ಸಾಗಣೆ ಮಾಡುವುದರಿಂದ ಕಡಿಮೆ ಖರ್ಚು ಹಾಗೂ ಸಮಯ ಉಳಿಸಬಹುದು. ತುಂಗಭದ್ರಾ ನದಿಗೆ ತಡೆಗೋಡೆ ನಿರ್ಮಿಸಿ ಶೇಖರಣೆಯಾಗುವ ನೀರನ್ನು ಬೇಸಿಗೆ ಕಾಲದಲ್ಲಿ ಹೊನ್ನಾಳಿ ತಾಲೂಕಿನ ಕುಡಿಯುವ ನೀರು ಬವಣೆ ನೀಗಿಸುವುದು. ರಾಜ್ಯ ಸರ್ಕಾರದ ವರದಿ ಪ್ರಕಾರ ಹಿಂದುಳಿದ ತಾಲೂಕಾಗಿ ಹರಪನಹಳ್ಳಿಯನ್ನು ಗುರುತಿಸಲಾಗಿದೆ. ಕೇಂದ್ರದಿಂದ ಸಾಧ್ಯವಿರುವ ಅನುದಾನಗಳನ್ನು ತಂದು ಹೆಚ್ಚಿನದಾಗಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವುದು.
ಇನ್ನೇಕೆ ಆತಂಕ, ಈ ಬಾರಿ ಪ್ರಭಕ್ಕ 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 ನಮ್ಮ ನಾಯಕಿ ನೀನಕ್ಕ, ಪ್ರಭಕ್ಕ ಪ್ರಭಕ್ಕ ಎಲ್ಲಿದ್ದರೂ ಏಕೈಕ.